ಮ್ಯಾಲ ವಾದೋ. ನಗರ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಶೆಟ್ಟ ಬ್ಯಾಂಕಿನಾದೋ.
ಅಂಗಾರ ಜಡ ನನ್ನ ದೇವರೊಟ್ಟಿ ಬಂದು ಸೋರವಿಗೆ ಸೋಲಗೆ ತ್ಯಾರನವ ಕೊಂದು ನಾಡ ಇಡಿ ನಾಗವನ ನಾಡದ ಮ್ಯಾಲ ಹೋದೋ. ಏ ನಗರಿ ಪಟ್ಟಣದಾಗ ಕಿಡಗೇಡಿ ನಾರಾಯಣ ಸೆಟ್ಟ ಬೆಂಕಿನ
ಏ ಬೆಂಕಿ ಕೆಂಡಿನಂಗ ಊರ ದಾಡತಿದ್ದೋ, ಹೆಂಗ ಮಾಡಲೆಂದೋ, ಎಲ್ಲಿಗೆ ಹೋಗಲೆಂದೋ, ಕರ್ ಕರ್ ಹಲ್ಲ ತಿಂದೋ. ಆ ನಗರ ಪಟ್ಟಣದಾಗ ನಾಲ್ಕು ಮಂದಿ ದೈತರಿಗೆ ಕರೆದ ಹೇಳ್ಯಾನ ಬಂದೋ.
ಅಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೋರವೆಗೆ ಸೋಲಗೆ ತ್ಯಾರನವ ಕೊಂದು ನಾಡ ಏಡೆ ನಾಗವನ ನಾಡದ ಮ್ಯಾಲವಾದೋ. ಏ ನಗರಿ ಪಟ್ಟಣದಾಗ ಕಿಡಗಡೆ ನಾರಾಯಣ ಸಿದ್ಧ ಬ್ಯಾಂಕಿನಾದ.
ಏ ಬೆಂಕಿ ಕೆಂಡಿನಂಗ ಊರ ದಾಡತಿದ್ದೋ, ಹೆಂಗ ಮಾಡಲೆಂದೋ, ಎಲ್ಲಿಗೆ ಹೋಗಲೆಂದೋ, ಕರ ಕರ ಹಲ್ಲ ತಿಂದೋ.
ನಗರ ಪಟ್ಟಣದಾಗ ನಾಲ್ಕು ಮಂದಿ ದೈತರಿಗೆ
ಕರೆದ ಹೇಳ್ಯಾನ
ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೋರವೆಗೆ ಸೋಲಗೆ ಚರಣವ ಕೊಂದು ನಾಡ ಹಿಡಿ ನಾಗವನ ನಡದ ಮ್ಯಾಲವಾದೋ. ಏ ನಗರಿ ಪಟ್ಟಣದಾಗ ಕಿಡಗೆಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಬಂಗಾರ
ಎನ್ನ ದೇವ್
ದಾಡತಿದ್ದೋ ಹೆಂಗ ಮಾಡಲೆಂದೋ
ಎಲ್ಲಿಗೆ ಹೋಗಲೆಂದು
ಕರ್ಕರ ಹಲ್ಲ ತಿಂದೋ. ಹಾ ನಗರ ಪಟ್ಟಣದಾಗ ನಾಲ್ಕು ಮಂದಿ ದೈತರಿಗೆ ಕರೆದು ಹೇಳ್ಯಾನ ಬಂದೋ.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದೋ ಸೊರವೆಗೆ ಸೋಲ್ಗೆ ಚರಣವ ಕೊಂದೋ ನಾಡ ಹಿಡಿ ನಾಗವನ ನಾಡದ ಮ್ಯಾಲವಾದೋ.
ಹಡ ಹಡ.
ಏ ನಗರಿ ಪಟ್ಟಣದಾಗ ಕಿಡಗೆಡಿ ನಾರಾಯಣ ಶೆಟ್ಟ ಬೆಂಕಿನಾದೋ.
ಏ ಚಂದನಗೆರೆಗೆ ದೈತರಿಗೆ ಹೋಗಬೇಕಂದು ಹೊಟ್ಟನ ಮಾತ ತಿಳಿಸನ ಚಂದು ತಂಗಿ ಸೂರ ಮನ ಮನೆಗೆ ಹೋಗರಂದು. ಆ ಅಡವಿಯರನ್ನದಾಗ ತಂಗಿ ಕುಶಿನ ಕೊಂದು ಬರ್ಬೇಕ ನೀವೆಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲಿಗೆ ಚರಣವ ಕೊಂದು ನಡ ಹಿಡಿ ನಾಗವನ ನಡದ ಮ್ಯಾಲವಾದೋ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಶೆಟ್ಟ ಬೆಂಕಿನಾದೋ.
ಹೇ ನಾರಾಯಣಗೌಡನ ಮಾತ ಮನಸ್ಸಿಗೆ ಬಂದು ಬೆಟ್ಟ ಬಂದಾರ ನಗರಿ ಪಟ್ಟಣದಿಂದ ಚಂದನಗಿರಿಗೆ ಬಂದು ಸೂರಮ್ಮನ
ಮನೆಗೆ ಬಂದು.
ಹಾ ನೀರ ಕೊಟ್ಟಳ ದೇವಿ ದೈತರಿಗೆ ಕರಿತಾಳ ಕೊಂಡರಿ ಒಳಗ ಬಂದು. ಹೊಡ.
ಜಡೆ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲಿಗೆ ಚರಣವ ಕೊಂದು ನಡ ಹಿಡಿ ನಾಗವನ ನಡದ.
ಮ್ಯಾಲವ. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಹೇ ಕೊಟ್ಟ ಬಣ್ಣದ ಮಾತ ಹೇಳ್ತಾರ ಚಂದು, ನಿಮ್ಮನ್ನ ನಾರ್ಯನ ಕಳುವ್ಯಾನ ಎಂದು, 7 ದಿವಸದ ಕೂಸಿನ ಆರ್ಯನ ಕೊಡಬೇಕಂದು. ಹೇ ದೈತರ ಮಾತ ಕೇಳಿ ಬೋರ್ಯಾಡಿ ಅಳ್ತಾಳ, ಹೆಂಗ ಕೊಡಲಿಕ್ಕಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡದ ಮ್ಯಾಲವಾತು. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಹೇ ನಾರಾಯಣ ಗೌಡನ ಮಾತ ಮನಸ್ಸಿಗೆ ಹಾ ಮುಂತ ಬಂದಾರ ನಗರಿ ಪಟ್ಟಣದಿಂದ ಚಂದನಗಿರಿಗೆ ಬಂದು ಸೂರಮ್ಮನ ಮನೆಗೆ ಬಂದು. ಹೇ ನೀರ ಕೊಟ್ಟಳ ದೇವಿ ದೈತರಿಗೆ ಕರಿತಾಳ ಕುಂಡರಿ ಒಳಗ ಬಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡದ ಮ್ಯಾಲವತ್ತು. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಏ ಕುಂತ ಬಣ್ಣದ ಮಾತ ಹೇಳ್ತಾರ ಚಂದು, ನಿಮ್ಮನ್ನ ಆರ್ಯನ ಕಳುವ್ಯಾನ ಎಂದು, 7 ದಿವಸದ ಕೂಸಿನ ಆರ್ಯನ ಕೊಡಬೇಕಂದು. ದೈತರ ಮಾತ ಕೇಳಿ ಬೋರ್ಯಾಡಿ ಅಳ್ತಾಳ, ಹೆಂಗ ಕೊಡಲಿಕ್ಕಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲವಾತು. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಏ ದುಃಖ ಮಾಡುತ್ತ ಅಕ್ಕ ಹೇಳ್ತಾಳ ಚಂದು, ಬೇರೆ ರೂಪನ ಧಾರಣದಿಂದ ಆಡ ಕಾಯುತ್ತ ಬಂದ ಅಕ್ಕನಾಗ್ತಿನಂದು. ಆ ಕಂಚನ ಮರಕ್ಕ ಬಂದು ತಮನೆಂದು ಮರಿ ಕುಡಿಸಿನ ಏಳಪ್ಪ ತೊಟ್ಟಿಲದಿಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲವಾತು. ಏ ನಗರಿ ಪಟ್ಟಣದಾಗ ಕಿಡಿಗಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಹೇ ಭೂಮಂಡಲ ಕತ್ತರಿಸಿ ಬಿದ್ದಂಗ ಮುಂದು ತಯಾರು ಮಾಡ್ಯಾಳ ತೊಟ್ಟಿಲ ಚಂದು, ಏಳರ್ಬಿ ಕೂಸಿಗೆ ಹೊಚ್ಚಳ ತಂದು ಬಂಗಾರ ತೊಟ್ಟಿಲ ಮುಂದು. ಏ ಪಂಚಾಮೃತಡಿಗೆ ನೀರ ತೊಟ್ಟಿಲ್ದಾಗ ಹಾಕಿ ಒಯ್ದ ಇಟ್ಟಾಳ ಮುಂದು.
ಬಂಗಾರ ಜಡಿ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲ ಒದ್ದು. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಏ ದೈತರಿಗೆ ತೊಟ್ಟಿಲು ಏಳವಲ್ಲದಂದು ನೆಗಿ ನೆಗಿ ಬ್ಯಾಸತ್ತ ನಿಂತಾರ ಸರದು, ಹೆಂಗ ಮಾಡು ನಂದು ಸೂರಮ ದೇವಿಗೆ ಕರೆದು. ಏತೆ ಕುತ್ತ ದೈತರು ಪಾದಿಗೆ ಬೀಳ್ತಾರ ತೊಟ್ಟಿಲು ಹೊರಸವ ಬಂದು.
ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸೊರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗವನ ನಡೆದ ಮ್ಯಾಲ ಒದ್ದು. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಶೆಟ್ಟ ಬೆಂಕಿನಾದ.
ಏ ಕೈ ಹಚ್ಚಿ ತೊಟ್ಟಿಲ ವರ್ಷಳ ಚಂದು, ಈ ಕತಿ ಇಲ್ಲಿಗೆ ನಿಂತದ ಬಂದು, ಎದರ ಮುಂದಿನ ಕತಿ ಹಾಡುವೆ ಮುಂದಿನ ಸಂದು. ಹೆಚ್ಚರಿಗೆ ತುಕಾರಾಮ ಪದ ಬರದ ಕೊಟ್ಟಾನ ಮಾಳನಗ ಹಾಡಂದು.
ಏ ಬಂಗಾರ ಜಡೆ ನನ್ನ ದೇವರೊಟ್ಟೆ ಬಂದು ಸುರವಿಗೆ ಸೋಲ್ಗೆ ತೆರನವ ಕೊಂದು ನಡ ಹಿಡಿ ನಾಗ ನಡೆದ ಮ್ಯಾಲ ವಾದೋ. ಏ ನಗರಿ ಪಟ್ಟಣದಾಗ ಕಿಡಿಗೇಡಿ ನಾರಾಯಣ ಶೆಟ್ಟ ಬ್ಯಾಂಕಿನಾದ.
ಸತ್ಯದ ಮಾರ ಮಾರ್ಗ.